Hello, welcome to new vlog. 8 ಗಂಟೆ ಆಂಡ್. ಇತ್ತೆ ಲಕ್ಕಿನಿ ಮಾತ್ರ. ಚೂರು ಬೇಲೆಲ್ಲ ಉಂಡು. ಎಲ್ಲೆ ಪಿದಡ್ರೆ, ಎಲ್ಲೆ ಪೋಡು, ಎಲ್ಲೆ ಪಿದಡ್ನು ದುಬೈಗೆ ಪೋಪುನು. ದುಬೈ ಅತ್ತ್, ಸಾರಿ, ರಾಸಲ್ ಖೈಮಾ. ಏರಾಂಡ ಕೇಂಡಲ ದುಬೈ ಪನ್ಪುನು. ಓಲುಲ್ಲ? ದುಬೈಡ್. ಬೇತೆ ಸ್ಟೇಟ್ ಇತ್ತುಂಡಲ ದುಬೈಡ್. ಅವು ಗೊತ್ತಿಪ್ಪು ಮಾತೆರೆಗ್ಲ, ದುಬೈ ದುಬೈ ಪಂದ್. ಇತ್ತೆ ಲಕ್ಕೊಡು. ಐರ್ದ್ ಬೊಕ್ಕ ಇಲ್ಲದ ಬೇಲೆ ಉಂಡು. ಪೊಸತ್ ಇಲ್ಲ ಕಟ್ಟೊಂದುಲ್ಲೆ. ಅವುಲ ತೋಜಪಾವೆ ನಿಕ್ಲೆಗ್ ಏತ್ ಬೇಲೆ ಆತುಂಡು ಪಂದ್. ಬೊಕ್ಕ ಬೊಕ್ಕ ಎಲ್ಲೆ ಪೋನಗ ಸ್ನ್ಯಾಕ್ಸ್ ಪತೊಂದು ಪೋರೆ ಉಂಡು. ಅವೆನ್ ಅಲ್ಪ ಪರಪು ಪನ್ಪುನ ಏರಿಯಾಡ್ ಅಲ್ಪ ಒಂದು ಫ್ಯಾಕ್ಟ್ರಿ ಉಂಡು, ಅಲ್ಪರ್ದ್ ಪತೊಂದು ಪೋಡು. ಓಕೆ. ಬರ್ಸ ಜೋರು ಇತ್ತುಂಡು ಕಾಂಡೆಡ್ದು, ಇತ್ತೆ ಉಂತುಂಡು. ಬರ್ಸ ಇಜ್ಜಿ. ಬೊಲ್ಲ ಇತ್ತುಂಡು ಕಾಂಡೆ. ಇತ್ತೆ ವೆದರ್ ಅಂತೂ ಶೋಕ್ ಆಂಡ್. ಉಂದು ಪೊಸತ್ ಕಟ್ಟೊಂದಿಪ್ಪುನ ಇಲ್ಲ್. ಇತ್ತೆ ಅರ್ಧ ಆತುಂಡು, ಸ್ಲ್ಯಾಬ್ ಮಾತ ಆತುಂಡು. ನನಲ ಮಸ್ತ್ ಬೇಲೆ ಬಾಕಿ ಉಂಡು. 2018 ಚಾಲು ಮಲ್ದಿನಿ Karkala ಡ್ ಫಸ್ಟ್ ಎನ್ನ ಯೂಟ್ಯೂಬ್ ಚಾನಲ್. ಏರ್ನಲ ಇತ್ತಿಜಿ Karkala ಡ್. ಬೊಕ್ಕ ಮಸ್ತ್ ಚಾನಲ್ ಬತ್ತುಂಡು. ಯಾನ್ ಅಲ್ಪದ ಸೀದಾ United Arab Emirates ಪೋಯೆ, UAE. ಅಪಗ ಏನಾಂಡ್ ಪಂಡ ಚಾನಲ್ ಬಂದಾಂಡ್. ಬಂದಾಯಿ ಬೊಕ್ಕ ವೀಡಿಯೋನೆ ಮಲ್ದಿಜಿ. ಕುಡ ಇತ್ತೆ ಕೂಡ ಸ್ಟಾರ್ಟ್ ಮಲ್ತೀನಿ ಮಲ್ಪರೆ. ಒಂಜೊಂಜಿ ವೀಡಿಯೋ ಪಾಡ್ನು ಡೈಲಿ. ನಿಕುಲು ಸಪೋರ್ಟ್ ಮಲ್ಪೊಡು, subscribe ಮಲ್ಪುಲೆ. ಎನ್ ಕಾಂಡೆ ಚಾ ಪರ್ಪುಜಿ. ಒಂಜಿ ಒಂದು ಕನ್ಪೀರ್, ಕನ್ಪೀರ್ ಕಾಲ ಉಂಟಾದ್ಮೆ ಕೊತ್ತಂಬರಿ, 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 ಜೀರಿಗೆ ಮಾತ ಪಾಡ್ದು ಒಂಜಿ ಕಷಾಯ ಮಲ್ತು ಕೊರ್ಪೆರ್. ಅವೇನು ಪರ್ಪುನು. ಎಡ್ಡೆ ಜೀವಗ್ಲ ಎಡ್ಡೆ, ಪಂಡಲ ಎಡ್ಡೆ. ಕಾಂಡೆ ಚಾರ್ದ್ ರಿಪ್ಲೇಸ್ಮೆಂಟ್ ಉಂದೆ ಬೆಸ್ಟ್. ಇನಿ ಬಿನ್ನೆರ್ ಬರ್ಪೆರ್ ಎಂಕ್ಲೆ ಇಲ್ಲಾಗ. ಇಲ್ಲಾಗ ಬನ್ನಗ ಎಂಚಿನ ಅಂದ್ರೆ ಸ್ಪೆಷಲ್ ಮಲ್ಪುಡತೆ. ಐಕ್ ರೆಡಿ ಅವನುಂಡು. ಎಂಚಿನ ಪಂಡ ಕೋರಿ, ಕೋರಿ ರೆಡಿ ಅವನುಂಡು.
ಕೋರಿ, ಕೋರಿದ ಮಾಸ.
ನಮ್ಮ ಮಲ್ತೊಂದುಲ್ಲೆರ್ ಇತ್ತೆ. ಮುಂಚಿ ಮಾತ ಮುಂಚಿ.
ಪೇಪರ್ ಇದೆ.
ಮುಂಚಿ.
ಕೊತ್ತಂಬರಿ.
ಕೊತ್ತಂಬರಿ, ಐದು ಬೊಕ್ಕ ಜೀರಿಗೆ ಮಾತ ಪಾಡ್ದು ಒಂಜಿ ನಮ್ಮನ ಮ್ಯಾಂಗ್ಳೂರು ಸ್ಟೈಲ್ ಮಲ್ಪುನು ಕೋರಿದ ಕೈಪ್. ನಮ್ಮನ ಇಲ್ಲಡ್ ಒಂಜಿ ಸೂಪರ್ ಒಂಜಿ ಪ್ರಾಣಿ ಉಂಡು, ಒಂಜಿ ಎಡ್ಡೆ ಪ್ರಾಣಿ ಉಂಡು. ಅವು ಜಪ್ಪುನ ಸ್ಟೈಲ್ ತೂಲೆ. ಜೈದನ್ ಇತ್ತೆ ಗಟ್ಟಿ ಜೈದನ್. ರಾಮೆ ಕಮೆಂಟ್ ಮಲ್ತ್ ಪನ್ಲೆ ಉಂದು ಹೂ ಪ್ರಾಣಿ ಅಂದ್. ಒಂದು ಪುಚ್ಚೆಲೆಗ ತೋಜಿ ಸರಿ. ಇದು ವಾ ಸ್ಪೆಷಲ್ ಪ್ರಾಣಿ ಉಂದು. ಪುಚ್ಚಾಂಡ ಇಂಚ ಜಪ್ಪುಂಡ? ಪುಚ್ಚೆ, ಪುಚ್ಚೆ ಜಪ್ಪು ಜಿಂಚ. ಉಂದು ಎಂಕ್ ಡೌಟ್ ಪಿಲಿಯ ಅಂದ್.
ಅಮ್ಮ ಐತೆ ಐತೆ ನೀರುಳ್ಳಿ ಕಟ್ ಮಲ್ಪರ ಬಂತೇರು. ನೀರುಳ್ಳಿ ದೀತೆ ತುಲೆ. ಇತ್ತೆ ಎಂಚ ಕಟ್ಟಿಂಗ್ ಸ್ಪೀಡ್ ತುಲೆ ನಿಕುಲು. ಕುಕ್ಕಿಂಗ್ ಮಾತ ಕಲ್ದೆ ಯಾನು. ಪಿದೆರಡು ಪೂರ ಕುಕ್ಕಿಂಗ್ ಮಾತ ಮಲ್ತದೆ. ಎಡ್ಡೆ ಕುಕ್ಕಿಂಗ್ ಮಾತ ಕಲ್ದೆ. ಅವು ತೂಲೆ, ಸ್ಕಿಲ್ ತುಲೆ. ಏತ 6 ವರ್ಷ ಅಂಡ್ UAE, United Arab Emirates. ಅಂಚಾದ್ ಒಂಚೂರು ಗೆಪ್ಪರೆ ಚೂರು ಬಂಗ ಚೂಳಿ ಆಯ್ತಾ. ಈರುಳ್ಳಿದ ಈರುಳ್ಳಿದು ಮಾತ್ರ ಸ್ಪೆಷಲಿಸ್ಟ್ ಏನು. ಬೊಕ್ಕ ಬೊಕ್ಕದ ಬರ್ಪುಜಿ. ಬರ್ಪುಂಡು ಕುಕ್ಕಿಂಗ್ ಅಂಡ cutting cutting.
ಬರ್ಪುಂಡು cooking, cutting cutting.
Cutting cutting ಮಾತ್ರ.
ಕಟ್ಟಿಂಗ್ ಮಾತ್ರ.
ರಾವ್ ರಾವ್. ಇತ್ತೆ ಆನಿಯನ್ ಕಟ್ಟಿಂಗ್ ತೂದೆ ಉಂಡಲೆ ಉಂಡತೆ ನಿಕುಲು subscribe ಮಲ್ಪೊಡು. ಆತು ಖುಷಿ ಆಪುಂಡು. ತೂಲೆ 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 ತೂಲೆ, ಒಂಚೂರು ಗೆಪ್ಪುನ ಮುಟ್ಟ, ಚೂರು ಗೆಪ್ಪುನ ಮುಟ್ಟ, ಚೂರು ಗೆದ್ದಾಡು ಒಂಚೂರು ದೆಕ್ಕಗ ದೆಕ್ಕೊಡ್ಗೆ ಊಲ ಐಟಮ್ಸ್. ಉಂಡು ಮಲ್ಲಿಜ್ಜಿ ತೂಲೈತೆ. ನೈಫುನು ಇಂಚ ಬತ್ತೊಡು ಆಯ್ತದ. ಒಂಜಿ ಬೆರೆಲ್ ಮೂಲು ತೋಜಂಡು, ಒಂಜಿ ಬೆರೆಲ್ ಮೂಲು ಐದು ಬೊಕ್ಕ ಸುರುವೆ. ಲಾಸ್ಟ್ the piece ಒಂಜಿ ಕೈಕ್ ತಾಗುಂಡು ಪಂಡ ಪೋಡಿಗೆ.
ಹಿಂಗೆಲ್ಲ
ಹಾಂ, ತುಲೆ ಚಿಕನ್ ಕಂಡ್ರೆ ಪೋಂದುಲ್ಲ ಇತ್ತೆ. ಚಿಕನ್ ಕಂದ್ರೆ ನಮ್ಮ ಅಡ್ಗೋಡು ಚಿಕನ್ ಕಂಡ್ರೆ ಮಂತೇರು. ಒಂದು main highway, main highway, main highway. ಮುಲ್ಪರ್ದು ಒಂಚೂರು ರಾಂಗ್ ಸೈಡ್ ಪೋಡಾಪುಂಡು. ಇಜ್ಜಂಡ ಒಂಜಿ ಸುತ್ತು ಬರೋಡು ಸುತ್ತು. ಮುಲ್ಪ ರಾಂಗ್ ಸೈಡ್ ಪೋದು ಅಲ್ಪರ್ದು ಕಟ್ಟಾಕ ನಾನು ಲೈವ್. ಇಮು ಈಮು ತುಲೆ, ಈಮು ಈಮು ತೋಜುಜಿ. ಗೋಡುದ ಉಲೈ ಉಂಡು ಇಮು. ಅಲ್ಪ ಒಂಜಿ ಉಂಡು ಇಮು.
ಇಮು ಇಮು ಒಡಪೋನ ಮೊಬೈಲ್. ವ್ಲಾಗ್ ಜಾಸ್ತಿ ಮಲ್ಲ ಇಜ್ಜಿ. ಜಾಸ್ತಿ ಮಲ್ಲ ಮಲ್ತಂಡ ಉಲ್ಲ ಪ್ರಾಬ್ಲಮ್ ಎಲ್ಲ ತೂಪುಜೆರ್. ಐಕ್ ಶಾರ್ಟ್ ಶಾರ್ಟ್ ಮಲ್ತದು ಇನ್ನಿತ್ತ ವ್ಲಾಗ್ ಮುಗಿಪಾದ್ ಎಲ್ಲ ತಿಕ್ಕಗ. Okay, bye bye. Subscribe ಮಲ್ಪಲೆ ಚಾನಲ್ಗೆ, ಲೈಕ್ ಮಲ್ಪಲೆ.